ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಕನ್ನಡಿಗ ರಕ್ಷಿತ್. ಹೊಸದಾಗಿ ನಾನೊಂದು ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ, ಅದು ಬಂದ್ಬಿಟ್ಟು ಕನ್ನಡಿಗ ಟಾಕ್ಸ್ ಅಂತಂದೇಳಿ. ಆಲ್ರೆಡಿ ಅದರಲ್ಲೆಲ್ಲ ಸುಮಾರು ವೀಡಿಯೋಸ್ ಬಿಟ್ಟಿದ್ದೀನಿ. ಲಾಸ್ಟ್ ಟೈಮ್ ಒಂದು ದೇವಸ್ಥಾನಕ್ಕೆ ಟ್ರೆಕ್ಕಿಂಗ್ ಹೋಗಿರೋ ವೀಡಿಯೋ ಕೂಡ ಬಿಟ್ಟಿದ್ದೆ, ಅದನ್ನು ಕೂಡ ನೋಡಿದ್ದಾರೆ ಸುಮಾರು ಜನ, ತುಂಬ ಜನ ಕಮೆಂಟ್ ಬಂದಿತ್ತು, ತುಂಬ ಚೆನ್ನಾಗಿತ್ತು ಅಂತಂದು ಹೇಳ್ಬಿಟ್ಟು. ಆದರೆ ಈ ಸರಿ ನಾನು ತಂದಿರೋವಂಥದ್ದು ಒಂದು ಸ್ಪೆಷಲ್ ಆದಂಥ ವಿಡಿಯೋ ಏನು ಅಂತಂದರೆ ನಿಮಗೆ ತೋರಿಸ್ತೀನಿ ನೋಡಿ. ಈ ಸರಿ ನಾನು ಒಂದು ಹೊಸ ಕ್ಯಾಮ್ರಾ ತಂದಿದ್ದೀನಿ, ಆ್ಯಕ್ಷನ್ ಕ್ಯಾಮ್ರಾ. ಇದು ಬಂದುಬಿಟ್ಟು D J I action two ಅಂತಂದು ಹೇಳ್ಬಿಟ್ಟು ಪವರ್ ಕಾಂಬೋ ಕ್ಯಾಮ್ರಾ ಇದು. ಇದರಲ್ಲಿ one twenty eight G B inbuilt memory ಕೂಡ ಇರುತ್ತೆ. ಮತ್ತು ಇದು ಯಾವುದೇ ಬೇರೆ ಕ್ಯಾಮ್ರಾಗಳಿಗೆ ಅಂದರೆ ಹೈ ಕಾಸ್ಟ್ ಕ್ಯಾಮ್ರಾಗಳಿಗೆ ಹೋಲಿಸ್ಕೊಂಡ್ರೆ ಇದು ತುಂಬಾ low cost camera. Low cost ಅಂದರೆ ವೀಡಿಯೋ ಕ್ವಾಲಿಟಿ ಕೂಡ ಲೋ ಇದ್ದೇ ಇರುತ್ತೆ, ಎಲ್ಲ ಪ್ರಾಬ್ಲಮ್ ಇದ್ದೇ ಇರುತ್ತೆ ಅಂತಂದು ಹೇಳ್ತೀರಾ. ಖಂಡಿತವಾಗ್ಲೂ ಇಲ್ಲ, ಯಾವ ಗೋಪ್ರೋಗೂ ಕಮ್ಮಿ ಇಲ್ಲ, ಯಾವ ಇನ್ಸ್ಟಾ ತ್ರೀ ಸಿಕ್ಸ್ಟಿ ಅಂತ ಬರುತ್ತಲ್ಲ ಅದಕ್ಕೂ ಯಾವುದಕ್ಕೂ ಕಮ್ಮಿ ಇಲ್ಲ. ಇದು ಎಲ್ಲದಕ್ಕೂ ಕೂಡ ಪರ್ಫೆಕ್ಟ್ ಕ್ಯಾಮ್ರಾ ಅಂತಂದು ಹೇಳ್ಬೋದು ಇದು. ಇದರಲ್ಲಿ ನೀವು ಮೋಟೋ ಬ್ಲಾಗಿಂಗ್ ಇರ್ಬೋದು, ಮತ್ತು ಯಾವುದೇ ರೀತಿ ಡೈಲಿ ಬ್ಲಾಗಿಂಗ್ಸು ಎನಿ ಒನ್ ನೀವು ಯಾವ ರೀತಿ ಬೇಕಾದ್ರೆ ಮಾಡ್ಬೋದು. ಇದು ಇದು ಬಂದ್ಬಿಟ್ಟು ನಾನು ಹೊಸ್ದಾಗಿ ತರಿಸಿರೋದು, ಇದು ಆನ್ಲೈನಲ್ಲಿ ತರಿಸಿರೋವಂಥದ್ದು. ಇದ್ರದ್ದು ವೀಡಿಯೋಸ್ ಇವಾಗ ಅನ್ಬಾಕ್ಸಿಂಗ್ ಕೂಡ ಮಾಡ್ತೀನಿ. ಇವಾಗ ಇದ್ರದ್ದು ಅನ್ಬಾಕ್ಸಿಂಗ್ ವೀಡಿಯೋಗೋಸ್ಕರನೇ ನಾನು ಇವತ್ತು ಸ್ಟಾರ್ಟ್ ಮಾಡಿರೋದು. ಕನ್ನಡದಲ್ಲಿ ಮೋಸ್ಟ್ಲಿ ನಾನು ಇದನ್ನೊಂದು ಟ್ರೈ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದನ್ನು ಸುಮಾರು ಜನ ಯಾರೂ ತರಿಸಿಲ್ಲ, ಇದನ್ನು ಮಾಡಿಲ್ಲ, ಯಾಕಂದರೆ ಭಾಳ ಪ್ರಾಬ್ಲಮ್ ಇತ್ತು ಅಂತಂದು ಹೇಳ್ಬಿಟ್ಟು. ಇವಾಗ ಇದು ಅಪ್ಡೇಟ್ ಕೂಡ ಮಾಡಿದ್ದಾರೆ. ಅಪ್ಡೇಟ್ ಮಾಡಿದ ಮೇಲೆ ಇದು ಸ್ಟಾರ್ಟ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ನೆಕ್ಸ್ಟ್ ಏನು ಬರುತ್ತೆ ಅಂತಂದು ಹೇಳ್ಬಿಟ್ಟು ಕ್ಯಾಮ್ರಾ ರಿವ್ಯೂ ಕೊಡ್ತೀನಿ, ಹೇಗಿದೆ ಏನು ಎತ್ತ ಅನ್ನೋದನ್ನು ಸ್ವಲ್ಪ ತಿಳಿಸಿ, ಎಲ್ಲ ನಿಮ್ಮ ಸಪೋರ್ಟ್ ಮೇಲೆ ನಿಂತಿರುತ್ತೆ. ಓಕೆ, ಕ್ಯಾಮ್ರಾ ಕಡೆ ಹೋಗೋಣ. ನಾನು ನಿಮಗೆ ಹೇಳ್ದಾಗೆ ನಾನು ತರಿಸಿರುವಂಥ D J action two camera ಇದೇನೆ. ಇದು ಬಂದ್ಬಿಟ್ಟು ಈ ರೀತಿಯಾದಂಥ ಒಂದು ಬಾಕ್ಸಲ್ಲಿ ಬರುತ್ತೆ. ಈ ಬಾಕ್ಸ್ ಮಾಡ್ಯೂಲು ಇದರಲ್ಲಿ ಕ್ಯಾಮ್ರಾ ಮತ್ತು ಬ್ಯಾಟ್ರಿ ಮಾಡ್ಯೂಲು ಎರಡು ಕೂಡ ಸಿಗುತ್ತೆ. ಇದರಲ್ಲಿ ನೀವು ನೋಡ್ಬೋದು one twenty eight G B ಅಂತಂದು ಹೇಳ್ಬಿಟ್ಟು ಬರೆದಿದ್ದಾರೆ. ಇದು one twenty eight G B ವೇರಿಯಂಟ್ನಲ್ಲಿ ಬರುವಂಥದ್ದು, ಅದಕ್ಕೋಸ್ಕರನೇ. ಇದರಲ್ಲೇ ಇನ್ನೊಂದಿರುತ್ತೆ ಸೇಮ್ ಆ್ಯಕ್ಷನ್ ಟೂನೇ, ಅದರಲ್ಲಿ ಸ್ವಲ್ಪ ವಾಟರ್ ಪ್ರೂಫ್ ಅವೆಲ್ಲ ಜಾಸ್ತಿ ಕೊಡ್ತಾನೆ, but one twenty eight G B ಬರೋಲ್ಲ, ಮತ್ತು ಬ್ಯಾಟ್ರಿ ಟೈಮಿಂಗ್ಸ್ ಕೂಡ ಜಾಸ್ತಿ ಇರುತ್ತೆ ಅದರಲ್ಲಿ. ಇಡೀ ಕರ್ನಾಟಕದಲ್ಲೇ ಫಸ್ಟ್ ಟೈಮ್ ನಾನು ಅಂದ್ಕೊಂಡಿದ್ದೀನಿ ನಾವು ಕನ್ನಡದಲ್ಲಿ ಇದು ಆ್ಯಕ್ಷನ್ ಟು ರಿವ್ಯೂ ಮಾಡ್ತಿರೋದು ಅಂತಂದು ಹೇಳ್ಬಿಟ್ಟು. ಹಾಗಾಗಿ ನಿಮ್ಮ ಸಪೋರ್ಟ್ ತುಂಬ ಚೆನ್ನಾಗಿರಲಿ. ಇದು ಆ್ಯಕ್ಚುಲಿ ನಾನು ಆಲ್ರೆಡಿ ಒಂದು ಸರಿ ಅನ್ಬಾಕ್ಸಿಂಗ್ ಮಾಡಿದ್ದೀನಿ, ಯಾಕಂದರೆ ಬಂದಾಗ ಸ್ಟಾರ್ಟಿಂಗ್ ನೋಡ್ಕೊಬೇಕಲ್ವ, ಅದಕ್ಕೋಸ್ಕರ. ಇದು ನೋಡ್ಬೋದು ಹಿಂದೆಗಡೆ ಅದರದ್ದು ಫ್ಯೂಚರ್ಸ್ ಎಲ್ಲ ಇದ್ದಾವೆ, ಮ್ಯಾಗ್ನೆಟಿಕ್ ವಿಸಿಬಿಲಿಟಿ ಮತ್ತು ಫೋರ್ ಕೆ ಎಲ್ಲ ಇದೆಯಾ ಅಥವಾ ಯಾವ ರೀತಿ ಇದೆ ಏನು ಅಂತಂದು ಹೇಳ್ಬಿಟ್ಟು ಆ ಥರ ಎಲ್ಲ ಕೊಟ್ಟಿದ್ದಾರೆ. ಹಾಗೇನೆ ಬಾಕ್ಸ್ ಒಳಗಡೆ ಏನೇನಿದೆ ಅಂತಂದೆಲ್ಲ ಕೊಟ್ಟಿದ್ದಾರೆ. Action two camera module, magnetic protective case, ಮತ್ತು ಮ್ಯಾಗ್ನೆಟಿಕ್ ಲೆಂಡರ್ ಅಂದರೆ ಕುತ್ತಿಗೆಗೆ ನೇತು ಹಾಕ್ಕೊಳ್ಳೋದು, ಪವರ್ ಕೇಬಲ್ಲು, ಹೆಡ್ ಮೌಂಟು, ಮತ್ತು magnetic adapter, one twenty documentation ಅವೆಲ್ಲ ಇದ್ದಾವೆ. ಇವು ಆ್ಯಪ್ಗಳು ಡೌನ್ಲೋಡ್ ಮಾಡಲಿಕ್ಕೋಸ್ಕರ ನಾನು ಅದ್ರದ್ದೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಇದನ್ನು ನಾನು ಆ್ಯಕ್ಚುಲಿ ಅಮೆಜಾನ್ನಲ್ಲಿ ತರಿಸಿದ್ದೀನಿ. ಇದೇನು ಅಮೆಝಾನಿಗೆ ಪ್ರಮೋಷನ್ ಅಲ್ಲ, ಜಸ್ಟ್ ಹಾಗೇ. ಇದರಲ್ಲಿ ಎಲ್ಲ ಸೈಡಿಗೆ ಫ್ಯೂಚರ್ಸ್ ನೋಡ್ಬೋದು ನೀವು, ಯಾವ ರೀತಿ ಇದೆ ಏನು ಎತ್ತ ಕ್ಯಾಮ್ರಾ ಬಗ್ಗೆ ಫ್ಯೂಚರ್ಸ್ ಕೊಟ್ಟಿದ್ದಾರೆ. ಇವಾಗ ಬಾಕ್ಸ್ ಓಪನ್ ಮಾಡೋಣ. ಬಾಕ್ಸ್ ಒಳಗಡೆ ಏನೇನಿದೆ ಅಂತಂದು ಹೇಳ್ಬಿಟ್ಟು ತೋರಿಸ್ತೀನಿ ನಿಮಗೆ. ಇದು ಪವರ್ ಕಾಂಬೋ ಅಂತಂದು ಹೇಳ್ಬಿಟ್ಟು ಆ್ಯಕ್ಚುಲಿ ಬಂಡಲ್ಡ್ ಇಂಜಿನಿಯರಿಂಗ್ ಅಂತಂದೇನೋ ಬರೆದಿದ್ದಾರೆ. ಓಕೆ, ಇದು warranty card. Warranty card actually ಅದರಲ್ಲೇ ಬಂದಿತ್ತು. ಇದರಲ್ಲಿ ಮೇಲ್ಗಡೆ ವಿತ್ತು ಇದರಲ್ಲಿ ಕವರಲ್ಲಿ ನಾನು ಅದನ್ನು ಕಟ್ ಮಾಡಿ ಇಲ್ಲಿಗೆ ಅಂಟಿಸ್ಕೊಂಡಿದ್ದೀನಿ. ಮತ್ತು ಬಾಕ್ಸಲ್ಲಿದ್ದರೆ ಯಾವಾಗಲೂ ತೊಂದರೆ ಇಲ್ಲ, ಮಿಸ್ ಆಗಲ್ಲ ಅಂತಂದು ಹೇಳ್ಬಿಟ್ಟು. ಹಾಗೇ ಇದ್ದರೆ ಮಿಸ್ ಆಗಿಬಿಡುತ್ತೆ. ಇದ್ರ ಜೊತೆ ಇದ್ರ ಒಳಗಡೆ ಬಾಕ್ಸಲ್ಲಿ ಏನೇನಿದೆ ಅಂತಂದು ಹೇಳ್ಬಿಟ್ಟು ತೋರಿಸ್ತೀನಿ ನೋಡಿ. ನೀವು ನೋಡ್ಬೋದು, ಇದರಲ್ಲಿ ಎರಡು ಕೇಸ್ ಬರ್ತವೆ. ಎರಡು ಕೇಸಲ್ಲಿ ಒಂದು ಕೇಸು ಆ್ಯಕ್ಷನ್ ಟು ಕ್ಯಾಮ್ರಾ ಇರುತ್ತೆ, ಇನ್ನೊಂದು ಅದರ ಆ್ಯಕ್ಸೆಸರೀಸ್ ಇರುತ್ತೆ. ಆ್ಯಕ್ಸೆಸರೀಸ್ ಫಸ್ಟ್ ತೆಗೆದು ಬಿಡೋಣ. ಆ್ಯಕ್ಸೆಸರೀಸ್ ತೆಗ್ದು ನಿಮಗೆ ತೋರಿಸ್ತೀನಿ ಏನೇನು ಸಿಗತ್ತೆ ಅಂತಂದು ಹೇಳ್ಬಿಟ್ಟು. ಆ್ಯಕ್ಸೆಸರೀಸಲ್ಲಿ ಆಲ್ರೆಡಿ ನಾನು ಒಂದು ಪಾರ್ಟ್ ತೆಗ್ದಿದ್ದೀನಿ. ಅದು ಏನು ಅಂದರೆ ಹೆಡ್ ಮೌಂಟು. ಹೆಡ್ ಮೌಂಟ್ ಅದರಲ್ಲಿ ವಾಪಸ್ ನನಗೆ ಸೆಟ್ ಮಾಡೋದು ಗೊತ್ತಾಗಲಿಲ್ಲ, ಹಾಗಾಗಿ ನಾನು ಅದನ್ನು ತೆಗ್ದು ಇಟ್ಟಿದ್ದೀನಿ. ಇದು ನೋಡ್ಬೋದು ನೀವು, ಹೆಡ್ ಮೌಂಟು ತುಂಬ ಒಳ್ಳೆ ಕ್ವಾಲಿಟಿ ಹೆಡ್ ಮೌಂಟೆ. ಡಿ ಜೆ ಆ್ಯಕ್ಷನ್ ಅಂತಂದೇಳಿ ಹಿಂದೆಗಡೆ ಅದ್ರದ್ದು ಇದನ್ನು ಕೂಡ ಬರೆದಿದ್ದಾರೆ. ಎಷ್ಟು ಸ್ಟ್ರಿಚ್ ಮಾಡಿದರೂ ಕೂಡ ಸ್ಟ್ರೆಚ್ ಮಾಡಿದರೂ ಹಿಂಜತ್ತೆ, ಏನು ತೊಂದರೆ ಇಲ್ಲ. ಮತ್ತು ಇದರಲ್ಲಿ ಒಂದು ಮ್ಯಾಗ್ನೆಟಿಕ್ ಪ್ರೊಟೆಕ್ಟಿವ್ ಕೇಸ್ ಕೊಟ್ಟಿದ್ದಾನೆ. ಇದು ಹಾಕ್ಕೊಂಡು ಆಲ್ರೆಡಿ ಟೆಸ್ಟ್ ಮಾಡೋಣ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನೆಲ್ಲ ಟೆಸ್ಟ್ ಮಾಡಿ ತೋರಿಸ್ತೀನಿ, ಆದರೆ ಈ ವಿಡಿಯೋದಲ್ಲೇ ಮಾಡ್ತೀನಿ. ಇದ್ರದ್ದು ಒಂದು ಸರಿ ತೋರಿಸೋಣ. ಇದು ಇದ್ರದ್ದು ಹೆಡ್ ಮೌಂಟು, ಹೆಡ್ ಬೆಲ್ಟ್ ಅನ್ನೋಣ. ಓಕೆ, ಇದನ್ನು ಬಿಟ್ಟರೆ ನೆಕ್ಸ್ಟ್ ಬಾಕ್ಸ್ ಒಳಗಡೆ ಆ್ಯಕ್ಸೆಸರೀಸ್ ಏನೇನು ಬರುತ್ತೆ ಅಂತಂದು ಹೇಳ್ಬಿಟ್ಟು ತೋರಿಸ್ತೀನಿ ನೋಡಿ. ಫಸ್ಟ್ ನೋಡೋದಾದರೆ ಇದು ಹಾಂ ಇದ್ರದ್ದು ಕೇಬಲ್, ಚಾರ್ಜಿಂಗ್ ಕೇಬಲ್ ಇದ್ರದ್ದು. ನಮ್ಮಲ್ಲಿ ಇದು ಸಿ ಟೈಪ್ ಚಾರ್ಜಿಂಗ್ ಕೇಬಲ್ ಕೊಟ್ಟಿದ್ದಾರೆ. ಇದ್ರದ್ದು U S B to C type. ನಮ್ಮಲ್ಲಿ ಯಾವುದಾದ್ರೆ ಮೊಬೈಲ್ ಆಲ್ರೆಡಿ ಇವಾಗ ಯೂಸ್ ಮಾಡ್ತಾ ಇರ್ತೀವಲ್ಲ, ಮೊಬೈಲ್ ಚಾರ್ಜರಲ್ಲೇ ಕನೆಕ್ಟ್ ಮಾಡಿಕೊಂಡ್ರೆ ತೊಂದರೆ ಇಲ್ಲ, ಯೂಸ್ ಮಾಡ್ಕೊಬೋದು. ಕೆಳಗಡೆ ಬ್ಯಾಟ್ರಿನ ನಾವು ಚಾರ್ಜ್ ಮಾಡ್ಕೊಂಡು ಆಮೇಲೆ ಅದನ್ನು ಕನೆಕ್ಟ್ ಮಾಡ್ಕೊಂಡು ಮೇಲ್ಗಡೆ ಬ್ಯಾಟ್ರಿನ ಯೂಸ್ ಮಾಡ್ಬೋದು. ಅದನ್ನೊಂಥರ ಪವರ್ ಬ್ಯಾಂಕ್ ಇದ್ದ ಹಾಗೆ ಅಂತಂದೇಳಿ. ಇದು ಓಕೆ, ಇದನ್ನು ಸೈಡಿಗೆ ಇಕ್ಕಣ. ಇವಾಗ ನೆಕ್ಸ್ಟ್ ಅದನ್ನು ಬಿಟ್ಟರೆ ಇದರಲ್ಲಿ ನಾನು ಹೇಳಿದ್ನಲ್ಲ, ಕೊರಳಿಗೆ ನೇತು ಹಾಕ್ಕೊಳ್ಳೋದು ಅಂತಂದರೆ ಇದನ್ನು ಹ್ಯಾಂಗಿಂಗ್ ಅಂತಂದು ಹೇಳ್ಬಿಟ್ಟು ಇದು ಮಾಡ್ತೀವಿ. ಹ್ಯಾಂಗಿಂಗ್ ಹಾಕ್ಕೊಂಡು ಇದನ್ನು ಯೂಸ್ ಮಾಡೋವಂಥದ್ದು. ನಿಮಗೆಲ್ಲ ಇವಾಗ ಒಂದೊಂದು ಇದರಲ್ಲೆಲ್ಲ ಇಮೇಜ್ ತೋರಿಸಿರ್ತಾರೆ ನೋಡಿ, ಇದರಲ್ಲಿ ಇದೆಯಲ್ಲ ಈ ರೀತಿ ಟೂ ನಂಬರ್ ಈ ರೀತಿ ಹ್ಯಾಂಗಿಂಗ್ ಮಾಡ್ಕೊಂಡು ಯೂಸ್ ಮಾಡೋವಂಥದ್ದು. ಅದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತಂದರೆ ಹ್ಯಾಂಗಿಂಗ್ ಮಾಡೋವಂಥದ್ದು ನೋಡ್ರಿ. ಇದಿದೆಯಲ್ಲ, ಈ ಮೌಂಟ್ ಕೊಟ್ಟಿದ್ದಾರೆ. ಈ ಮೌಂಟನ್ನು ನಾವು, ಇದು ಕೂಡ ಮ್ಯಾಗ್ನೆಟಿಕ್ ಕೇಸೆ, ಇದು ಕ್ಯಾಮ್ರಾದಲ್ಲಿ ಅಡ್ಜಸ್ಟ್ ಆಗುತ್ತೆ. ಈ ರೀತಿ ಮಾರ್ಕ್ಸ್ ಇದಾವೆ ನೋಡಿ, ಈ ಮಾರ್ಕ್ಸಿಂದನೇ ಅದು ಕ್ಯಾಮ್ರಾದಲ್ಲಿ ಅಡ್ಜಸ್ಟ್ ಆಗೋದು. ಇದು ಈ ರೀತಿ ನೋಡಿದ್ರೆ ಎಷ್ಟು ಸ್ಟ್ರಾಂಗ್ ಇದೆ, ಅಷ್ಟು ಸ್ಟ್ರಾಂಗಾಗಿ ಇದು ಕನೆಕ್ಟ್ ಆಗುತ್ತೆ. ಈ ರೀತಿ ಕನೆಕ್ಟ್ ಮಾಡಿಕೊಂಡ್ರೆ ಇಲ್ಲಿಗೆ ಕ್ಯಾಮ್ರಾ ಕೂರುತ್ತೆ. ಕ್ಯಾಮ್ರಾ ಕೂತ್ರೆ ನಾವು ಇದನ್ನು ಈಗ ಹಾಕ್ಕೊಂಡು ಓಡಾಡ್ಬೋದು, ಅಂದರೆ ವೀಡಿಯೋ ರೆಕಾರ್ಡಿಂಗ್ ಮಾಡ್ಬೋದು. ಇದು ಕ್ಯಾಮ್ರಾ ಹಾಕಿದಾಗ ಕರೆಕ್ಟಾಗಿ ನಿಲ್ಲುತ್ತೆ, ಯಾಕಂದರೆ ವೆಯ್ಟ್ ಕರೆಕ್ಟ್ ಮ್ಯಾನೇಜ್ ಆಗುತ್ತಲ್ಲ, ಹಾಗಾಗಿ ಆಮೇಲೆ ವೀಡಿಯೋ ಮಾಡ್ಬೋದು. ನೆಕ್ಸ್ಟ್ ಇದು ಇಷ್ಟ ಆಯಿತು. ಇದು ಬಂದ್ಬಿಟ್ಟು ಮ್ಯಾಗ್ನೆಟಿಕ್ ಕೇಸಿಂದೊಂದು ಇದು. ಇದನ್ನು ಬಿಟ್ಟರೆ ನೆಕ್ಸ್ಟ್ ಏನು ಬರುತ್ತೆ ಅಂತಂದರೆ ನಮಗೆ ಇದರೊಳಗಡೆ ಒಂದು ಹೆಲ್ಮೆಟ್ಟಿಗೆ ಮೌಂಟ್ ಮಾಡ್ಕೊಳ್ಬೋದು ಅಥವಾ ಸೆಲ್ಫಿ ಸ್ಟಿಕ್ಗಳಿಗೆ ಮೌಂಟ್ ಮಾಡ್ಕೊಳೋಂಥದ್ದು ಈ ರೀತಿದೊಂದು ಮೌಂಟ್ ಸಿಗುತ್ತೆ. ಈ ಮೌಂಟ್ ಏನಕ್ಕೆ ಯೂಸ್ ಆಗುತ್ತೆ ಅಂತಂದರೆ ಭಾಳ ಅಂದರೆ ಭಾಳನೇ ಹೆಲ್ಪ್ಫುಲ್ ಆಗುತ್ತೆ ಈ ಮೌಂಟ್ ಇರೋದ್ರಿಂದ. ನೀವು ಇದು ನಟ್ ಸ್ಕ್ರೂ ಟೈಪ್ ಇದೆ, ನೀವು ನಿಮ್ಮ ಮ್ಯಾಗ್ನೆಟ್ ಇದಕ್ಕೆ ಏನು ಇವಾಗ ಹೆಲ್ಮೆಟ್ಟಲ್ಲಿ ಒಂದು ಮೌಂಟ್ ಫಿಕ್ಸ್ ಮಾಡ್ಕೊಂಡಿರ್ತೀರ ನೀವು ಹೆಲ್ಮೆಟ್ ಮೌಂಟು, ಅದಕ್ಕೂ ಕೂಡ ಇದರಲ್ಲಿ ಕೆಳಗಡೆ ಅದ್ರದ್ದು ಸ್ಕ್ರೂ ತೆಗ್ದು ಇದಕ್ಕೆ ಅಟ್ಯಾಚ್ ಮಾಡ್ಕೊಂಡು ಅದನ್ನು ಫಿಕ್ಸ್ ಮಾಡ್ಕೊಬೋದು. ಇದ್ರ ಮೇಲೆ ಕ್ಯಾಮ್ರಾ ಕೂರುತ್ತೆ, ಕ್ಯಾಮ್ರಾ ಎಷ್ಟೇ ಅಲ್ಲಾಡ್ಸಿದ್ರು ಏನು ಬೀಳೋದಿಲ್ಲ, ಅಷ್ಟು ಸ್ಟ್ರಾಂಗ್ ಆಗಿರುತ್ತೆ. ಇದಿಷ್ಟು ಇದ್ರೊಳಗಡೆ ಬಂದಿರೋಂಥ ಆಕ್ಸೆಸರೀಸ್ ಅಷ್ಟೇ, ಮತ್ತೇನಿರಲ್ಲ. ಇನ್ನೇನು ಡಾಕ್ಯುಮೆಂಟೇಷನ್ ಪೇಪರ್ಸ್ ಇತ್ತು ಅದನ್ನು ತೆಗ್ದಿದ್ದೀನಿ ನಾನು. ಇವನ್ನೆಲ್ಲ ಆಕ್ಸೆಸರೀಸ್ ಎಲ್ಲ ಒಂದು ಸೈಡಿಗೆ ಇಟ್ಟರೆ ನೆಕ್ಸ್ಟ್ ನಮಗೆ ಡೈರೆಕ್ಟಾಗಿ ಕಾಣುವಂಥದ್ದೇ ಈ ಬಾಕ್ಸಲ್ಲಿ ಆ್ಯಕ್ಷನ್ ಟು ಕ್ಯಾಮ್ರಾ. ಇಲ್ಲಿ ನೋಡ್ಬೋದು ನೀವು, ಇಲ್ಲೇ ಬರೆದು ಬಿಟ್ಟಿದ್ದಾರೆ D J I action two ಅಂತಂದು ಹೇಳ್ಬಿಟ್ಟು. ಈ ಆ್ಯಕ್ಷನ್ ಟೂನೇ ಕೂಡ ನಾವು ಇವಾಗ ನೆಕ್ಸ್ಟ್ ಅನ್ಬಾಕ್ಸಿಂಗ್ ಮಾಡ್ತಾ ಇರೋದು. ಇದರಲ್ಲಿ ಫಸ್ಟು ನಮಗೆ ಕಾಣೋ ಸಿಗೋದು ಅಂದರೆ ಇನ್ನೇನು ಇವೇ ಡಾಕ್ಯುಮೆಂಟೇಷನ್ನು. ಇವಾಗ ಇರೋದು ಅಸಲಿ ಆಟ ಅಂತಂದರೆ ಇದು ನೀವು ನೋಡ್ಬೋದು, ಆ್ಯಕ್ಚುಯಲ್ ಆಗಿರುವಂಥದ್ದು, ನಾವು ತರಿಸ್ಬೇಕಾಗಿದ್ದಂಥದ್ದು. ಇದು ಬಂದ್ಬಿಟ್ಟು ಆ್ಯಕ್ಷನ್ ಟೂದು ಪವರ್ ಅಂದರೆ ಇದ್ರದ್ದು ಬ್ಯಾಟ್ರಿ ಮಾಡ್ಯೂಲ್, ಪವರ್ ಮಾಡ್ಯೂಲ್ ಅಂತಂದು ಹೇಳ್ಬಿಟ್ಟು ಬ್ಯಾಟ್ರಿ ಮಾಡ್ಯೂಲ್ ಅದು. ಆ ಬ್ಯಾಟ್ರಿ ಮಾಡ್ಯೂಲು ಮತ್ತು ನಮ್ಗೆ ಅದ್ರ ಜೊತೆ ಸಿಗೋ ಅಂಥದ್ದು ಕ್ಯಾಮ್ರಾ ಮಾಡ್ಯೂಲ್, ಇವೆರಡೂ ಕೂಡ ನಮಗೆ ಸಿಗ್ತವೆ, ಬ್ಯಾಟ್ರಿ ಮಾಡ್ಯೂಲ್ ಮತ್ತು ಕ್ಯಾಮ್ರಾ ಮಾಡ್ಯೂಲ್. ಇದು ಕ್ಯಾಮ್ರಾ ಮಾಡ್ಯೂಲು, ಕ್ಯಾಮ್ರಾದ ಕೇಸು ಅದ್ರ ಜೊತೆನೇ ಅಟ್ಯಾಚ್ ಆಗಿ ಬರುತ್ತೆ. ಇದು ಬ್ಯಾಟ್ರಿ ಮಾಡ್ಯೂಲ್, ಬ್ಯಾಟ್ರಿ ಕೇಸು ಎರಡು ಅದ್ರ ಜೊತೆನೇ ಅಟ್ಯಾಚ್ ಆಗೇ ಬರುತ್ತೆ ನಮಗೆ. ಅದರಲ್ಲಿ ಡೈರೆಕ್ಟ್ ಯಾವುದಕ್ಕೆ ಯಾವುದು ಅಂತಂದೇಳಿ ಕನ್ಫ್ಯೂಸ್ ಆಗಬಾರ್ದು ಅಂತ ಇದೊಂದು ಚೆನ್ನಾಗಿ ಕೊಟ್ಟಿದ್ದಾರೆ, ಪರವಾಗಿಲ್ಲ ಈ ರೀತಿ ಇರೋದ್ರಿಂದ. ಇವಾಗ ನಾವು ಕ್ಯಾಮ್ರಾ ಫಸ್ಟು ನೋಡ್ಬಿಡೋಣ. ಕ್ಯಾಮ್ರಾ ಓಕೆ, ಇದು ಆಲ್ರೆಡಿ ನಾನು ಒಂದು ಸರಿ ಆವಾಗಲೇ ತೆಗ್ದು ಎಲ್ಲ ಚೆಕ್ ಮಾಡಿದ್ದೆ, ಬಟ್ ಇವಾಗ ಆನ್ ಮಾಡಿ ಒಂದು ಸರಿ ಕ್ಯಾಮ್ರಾನ ಟೆಸ್ಟ್ ಮಾಡಿದೆ. ಮೇಲ್ಗಡೆ ಒಂದು ಕವರ್ ಇರುತ್ತೆ, ಅದನ್ನು ತೆಗ್ದಿದ್ದೀನಿ. ಅದು ಏನಕ್ಕೆ ತೆಗ್ದೆ ಅಂತಂದು ಹೇಳ್ಬಿಟ್ಟು ಕೂಡ ಆಮೇಲೆ ಹೇಳ್ತೀನಿ. ಇದು ನೋಡಿ, ಈ ರೀತಿ ಇದೇನಿದೆಯಲ್ಲ ಡೈರೆಕ್ಟ್ ಕೇಸ್ ಇರುತ್ತೆ ಉಲ್ಟಾ, ಇದು ಇಲ್ಲಿ ಒಳಗಡೆ ಮಾರ್ಕ್ಸ್ ಇರ್ತವೆ, ನೀವು ಅದನ್ನು ನೋಡ್ಕೊಬೇಕು. ಈ ಮಾರ್ಕ್ಸು ಈ ರೀತಿ ಫಿಕ್ಸ್ ಆಗಾಗಿ ಇದು ಇದು ಪವರ್ ಬಟನ್ನು ಈ ರೀತಿ ಇದು ಇದಕ್ಕೆ ಸೆಟ್ ಆಗುತ್ತೆ ನೋಡಿ, ಈ ರೀತಿ ಸೆಟ್ ಆಯಿತು ಇಷ್ಟೇ. ಇದು ಕ್ಯಾಮ್ರಾ ಏನು, ಇದು ಡಸ್ಟ್ ಪ್ರೂಫ್ ಪ್ರೊಟೆಕ್ಷನಿಗೋಸ್ಕರ ಅಷ್ಟೇ, ಇದೇನು ಬೇರೆ ಏನು ಕೆಲಸ ಇರಲ್ಲ ಇದರಲ್ಲಿ. ಇದು ಡಸ್ಟ್ ಪ್ರೂಫಿಗೋಸ್ಕರ ಪ್ರೊಟೆಕ್ಷನ್ ಮಾಡುತ್ತೆ. ಯಾವುದೇ ಇವಾಗ ಕ್ಯಾಮ್ರಾ ಎಲ್ಲಾರು ಜೋರಾಗಿ ಬಿತ್ತು ಅಂತಂದರೆ ಒಡೆದೋಗ್ಬಾರ್ದು, ಆ ರೀತಿ ಕೆಲಸ ಮಾಡೋ ಅಂಥದ್ದು ಇದು ಈ ಮಾಡ್ಯೂಲು. ಇದು ಕೇಸು ಓಕೆ.
ಇದನ್ನು ಬಿಟ್ಟರೆ ನೆಕ್ಸ್ಟ್ ಇದು ಬ್ಯಾಟ್ರಿ ಮಾಡ್ಯೂಲು. ಬ್ಯಾಟ್ರಿ ಮಾಡ್ಯೂಲು ಇದಕ್ಕೆ ಓಕೆ, ಇದು ಈ ರೀತಿ ಉಲ್ಟಾ ಕೂರಿಸುವಂಥದ್ದು. ಏನಕ್ಕೆ ಅಂತಂದರೆ ಇಲ್ಲಿ ಮೆಮೊರಿ ಕಾರ್ಡ್ ಸ್ಲಾಟ್ ಇದೆ, ಇಲ್ಲಿ ಚಾರ್ಜಿಂಗ್ ಸಾರಿ ಹಾಂ ಇಲ್ಲಿ ಮೆಮೊರಿ ಕಾರ್ಡ್ ಸ್ಲಾಟ್ ಇದೆ, ಇಲ್ಲಿ ಚಾರ್ಜಿಂಗ್ ಈ ಕಡೆ ಚಾರ್ಜಿಂಗ್ ಸ್ಲಾಟ್, ಇವೆರಡು ಕೂಡ ಇವು ಹ್ಯಾಂಡಲ್, ಇವು ಮ್ಯಾಗ್ನೆಟಿಕ್ ಕೇಸ್ನ ಕೆಳಗಡೆ ಹ್ಯಾಂಡಲ್ ಮಾಡೋವಂಥದ್ದು ಇದು ಅಷ್ಟೇ. ಇದರಲ್ಲೂ ಕೂಡ ಒಂದು ಮೈಕ್ ಕೊಟ್ಟಿದ್ದಾನೆ, ತೋರಿಸ್ತೀನಿ ನಾನು ನಿಮಗೆ. ನೆಕ್ಸ್ಟ್ ಇದನ್ನು ಫಸ್ಟ್ ಹೇಗೆ ಅಂತಂದು ಫಿಕ್ಸ್ ಮಾಡಿ ನೋಡ್ತೀನಿ ನೋಡಿ. ಆ್ಯಕ್ಚುಲಿ ನಾನು ಕೆಳಗಡೆ ಹಿಂಗೆ ಸೈಡಿಂದ ದಬ್ಬಬೇಕಾಯಿತು, ಮೇಲಿಂದ ಇಳಿಸ್ದೆ, ಅದಕ್ಕೋಸ್ಕರ ಆ ರೀತಿ ಬಂತಷ್ಟೇ ಇದು. ಇದು ನಾನು ನೋಡಿದ್ರಲ್ಲ, ಇದು ಈ ರೀತಿ ಮ್ಯಾಗ್ನೆಟಿಕ್ ಕೇಸ್ ಇದು. ಇವು ನಾನೇನು ತೋರಿಸಿದ್ನಲ್ಲ ಇಷ್ಟೋ ತನಕ ಇವೆರಡು, ಇವೆರಡಕ್ಕೋಸ್ಕರನೇ ನಾವು ಮೇನ್ ಇದು ಮಾಡಿದ್ದಿದ್ದು. ಇದ್ರ ಕಾಸ್ಟು ನಿಮಗೆ ಎಲ್ಲ ಕಡೆಯಿಂದ ತೊಗೊತೀರ. ಫಸ್ಟೆಲ್ಲ ಬಂದುಬಿಟ್ಟು ಇದ್ರದ್ದು ಕಾಸ್ಟು ಫಾರ್ಟಿ ತೌಸಂಡ್ ತನಕ ಇತ್ತು, ತರ್ಟಿ ತೌಸಂಡ್ ತನಕ ಇತ್ತು. ಇವಾಗ ಅದನ್ನೆಲ್ಲ ಕಮ್ಮಿ ಮಾಡಿಬಿಟ್ಟು ಕೇವಲ ಮೊನ್ನೆ ತನಕ ಇದು ಜಸ್ಟ್ ಟ್ವೆಂಟಿ ಡೇಸ್ ಬ್ಯಾಕ್ ನೋಡೋದಾದರೆ ನಿಮಗೆ ಸೆವೆಂಟೀನ್ ತೌಸಂಡ್ ಏನೋ ಇತ್ತು, ಇವಾಗ ಅದು ಫೋರ್ಟೀನ್ ತೌಸಂಡಿಗೆ ಕಮ್ಮಿ ಮಾಡಿದ್ದಾರೆ. ಏನಕ್ಕೆ ಅಂತ ಗೊತ್ತಿಲ್ಲ, ಬಟ್ ಕಮ್ಮಿ ಮಾಡಿರೋದು ಭಾಳ ಹೆಲ್ಪ್ ಆಯಿತು. ಇದರಲ್ಲಿ ಈ ಕ್ಯಾಮ್ರಾ ಏನಿದೆಯಲ್ಲ, ಇದು ಬೇಸ್ ನೀವು ನೋಡ್ತಿದ್ದೀರಲ್ಲ, ಈ ಮಾಡ್ಯೂಲ್ ಒಳಗಡೆನೆ ನಿಮಗೆ one twenty eight G B inbuilt memory ಇದೆ. One twenty eight G B inbuilt memory ಇರೋದ್ರಿಂದ ನಿಮಗೆ ಯಾವುದೇ ಇನ್ನೊಂದು ಎಕ್ಸ್ಟ್ರಾ ಮೆಮೊರಿ ಕಾರ್ಡ್ ಬೇಕು ಅಂತಂದು ಅನಿಸಲ್ಲ. ಯಾಕಂದರೆ ನೀವು ಜಸ್ಟ್ ಒಂದು ರೆಕಾರ್ಡ್ ಮಾಡ್ಕೊತೀರ, ರೆಕಾರ್ಡ್ ಮಾಡಿದ ಮೇಲೆ ವೀಡಿಯೋ ಡಿಲೀಟ್ ಮಾಡಿ ಮತ್ತೆ ವಾಪಸ್ ಅದನ್ನು ಯೂಸ್ ಮಾಡ್ಬೋದು, ಏನು ತೊಂದರೆ ಇರೋದಿಲ್ಲ. ಮತ್ತು ಇದರಲ್ಲಿ ಇನ್ಬಿಲ್ಟ್ ಮೈಕ್ ಇದೆ ನೋಡಿ, ಇದು ಒಂದು ಮೈಕ್ ಕೇಸ್ ಇದು ಬಂದುಬಿಟ್ಟು ಈ ಮೈಕ್ ಇರುತ್ತೆ ಇದರಲ್ಲೇನೆ ಇನ್ಬಿಲ್ಟ್ ಇರೋದ್ರಿಂದ ನಿಮಗೆ ಅದು ಕೂಡ ಏನು ತೊಂದರೆ ಇರೋದಿಲ್ಲ. ಜಸ್ಟ್ ಮೈಕ್ ಇನ್ನೊಂದು ಬೇಕು ಅಂದರೆ ಯೂಸ್ ಮಾಡ್ಕೊಬೋದು. ಅದು ನೀವು ಸಿ ಟೈಪ್ ಮೈಕ್ ಏನಾರು ತೊಗೊತೀರಾ ಅಂತಂದರೆ ಇದನ್ನು ಆನ್ ಮಾಡೋಣ ಇವಾಗ. ಇದು ನೋಡಿ, ಹಿಂದೆಗಡೆ ಒಂದು ಬ್ಯಾಕ್ ಕವರ್ ಇದೆ, ಆವಾಗಲೇ ನಾನು ಇದನ್ನು ತೆಗ್ದಿರಲಿಲ್ಲ, ಜಸ್ಟ್ ಹಾಗೆ ಟಚ್ ಮಾಡಿ ಯೂಸ್ ಮಾಡ್ತಾಯಿದ್ದೆ. ಬ್ಯಾಕ್ ಕವರ್ ತೆಗೆದ್ರೆ ನೋಡ್ಬೋದು ಏನು ಈ ರೀತಿ ಕಾಣುತ್ತೆ ನಿಮಗೆ. ಆನ್ ಮಾಡ್ತೀನಿ ತಡೀರಿ. ಹ್ಞೂ ಆನ್ ಆಯಿತು. ಆನ್ ಆದ ತಕ್ಷಣವೇ ವೈಬ್ರೇಟ್ ಆಗುತ್ತೆ. ಓಕೆ, ಆನ್ ಆದ ತಕ್ಷಣ ಇದೇನೋ ತೋರಿಸ್ತಿದೆ, ಮಾಗ್ರೇಟ್ ಮ್ಯಾಗ್ನೆಟಿಕ್ ಪ್ರೊಟೆಕ್ಟಿವ್ ಕೇಸಲ್ಲಿದೆ ಅಂತಂದು ಹೇಳ್ಬಿಟ್ಟು ತೋರಿಸ್ತು. Scan the Q R for downloading the connect and unit to activate. ಇದರಿಂದ ಇದನ್ನು ಸ್ಕ್ಯಾನರ್ ತೊಗೊಂಡು ನೀವು ಈ ಸ್ಕ್ಯಾನರ್ ಕಡೆಯಿಂದ ನೀವು ಸ್ಕ್ಯಾನ್ ಮಾಡಿದರೆ ಮೊಬೈಲಲ್ಲೇ ಆ್ಯಪ್ ಇನ್ಸ್ಟಾಲ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಓಕೆ, ಇದನ್ನು ಸ್ಕಿಪ್ ಫಾರ್ ಫೋರ್ ಟೈಮ್ಸ್ ಅದನ್ನು ಕೊಟ್ಟಿದ್ದೀನಿ. ಆ್ಯಕ್ಚುಲಿ ಅದನ್ನು ಆವಾಗಲೇ ಫೈವ್ ಟೈಮ್ಸ್ ಅಂತ ತೋರಿಸ್ತು, ನಾನು ಸ್ಕಿಪ್ ಕೊಟ್ಟೆ. ಕನೆಕ್ಟ್ ಆಗದಲ್ಲೇ ಅದು ಇನ್ನೊಂದು ಮೂರು ಸರಿ ಆದಮೇಲೆ ವರ್ಕ್ ಆಗಲ್ಲ. ನೀವು ನೋಡ್ಬೋದು ಹೈ ಕ್ವಾಲಿಟಿ ಕ್ಯಾಮ್ರಾ ಅಂತಂದು ಹೇಳ್ಬೋದು. ಇದು ತೋರ್ಸಿ ಶೋ ಆಗ್ತಿರೋದು ನಮಗೆ ಇವಾಗ ಭಾಳ ಚೆನ್ನಾಗೇ ಶೋ ಆಗ್ತಾ ಇದೆ. ಇದರಲ್ಲಿ ನಾನು ಆ್ಯಕ್ಚುಲಿ ಮಾಡ್ತಿರೋದೊಂದು ಮೊಬೈಲಲ್ಲಿ ವೀಡಿಯೋ, ಅದಕ್ಕೋಸ್ಕರ ನಿಮ್ಗೆ ಅದರಲ್ಲಿ ಚೆನ್ನಾಗಿ ಕಾಣಿಸ್ತೇ ಇರ್ಬೋದು. ಇದಿದೆಯಲ್ಲ, ಇದು ಹೈ ಕ್ವಾಲಿಟಿಯಲ್ಲಿ ತೋರಿಸ್ತಾ ಇದೆ ಇವಾಗ. ಇದು ಇವಾಗ ಎಷ್ಟು ರೆಸಲ್ಯೂಷನಲ್ಲಿದೆ ಏನಿದೆ ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಯಾಕಂದರೆ ಇವಾಗ ನಾನು ತೋರಿಸೋದು ನಿಮಗೇನು ಕಾಣೋದಿಲ್ಲ, ಯಾಕಂದರೆ ನನ್ನ ಮೊಬೈಲ್ ಕ್ವಾಲಿಟಿ ಸ್ವಲ್ಪ ಕಮ್ಮಿ ಇರೋದ್ರಿಂದ.
ಇದು ಒಟ್ಟಿನಲ್ಲಿ ಆನ್ ಆಗಿದೆ, ಇವಾಗ ವರ್ಕಿಂಗಲ್ಲಿದೆ, ಸಖತ್ತಾಗಿ ವರ್ಕಿಂಗ್ ಕಂಡೀಷನಲ್ಲಿದೆ. ನಾನು ನಿಮಗೆ ಯಾವ್ದಾರೇ ಒಂದಿಷ್ಟು ವೀಡಿಯೋಸು ಇವಾಗ ಅಥವಾ ಫೋಟೋಸ್ ಕ್ಲಿಕ್ ಮಾಡಿ ಅದನ್ನು ನಾನು ನಿಮಗೆ ಹಾಕ್ತೀನಿ, ಯಾವುದ್ಯಾವುದು ಯಾವ್ಯಾವ ರೀತಿ ಬಂದಿದೆ ಅಂತಂದು ಹೇಳ್ಬಿಟ್ಟು, ಎಷ್ಟು ರೆಸಲ್ಯೂಷನಲ್ಲಿ ತೆಗ್ದಿದ್ದೀನಿ ಅಂತಂದು ಆಮೇಲೆ ಹೇಳ್ತೀನಿ. ಇನ್ನೊಂದು ಇದ್ರದ್ದೇ ರಿವ್ಯೂ ಅಂದರೆ ವಿಡಿಯೋ ರಿವ್ಯೂ ನೆಕ್ಸ್ಟ್ ವೀಡಿಯೋದಲ್ಲಿ ಒಂದು ಮಾಡ್ತೀನಿ. ಇದು ಇದ್ರದ್ದು ಪವರ್ ಕೇಸು ಅಂದರೆ ಸಾರಿ ಪವರ್ ಕೇಸೇ ಇದು, ಪವರ್ ಮಾಡ್ಯೂಲ್ ಅಂತಂದು ಹೇಳ್ಬಿಟ್ಟು ಇದನ್ನ ಇದೆಯಲ್ಲ, ಇದಕ್ಕೆ ಕನೆಕ್ಟ್ ಮಾಡಿಬಿಟ್ಟು ನಾವು ಯೂಸ್ ಮಾಡೋವಂಥದ್ದು. ನೋಡಿ, ಹತ್ರ ತರ್ತಿದ್ದಾಗಲೇ ಕನೆಕ್ಟ್ ಆಯಿತು, ಮತ್ತು sixty percent battery remaining for power module ಅಂತಂದು ಶೋ ಆಗ್ತಾ ಇದೆ. ಇದು ಇದ್ರ ಪವರ್ ಕೇಸ್ ಮೇಲೆ ಆಲ್ರೆಡಿ ಮ್ಯಾಗ್ನೆಟಿಕ್ ಕೇಸ್ ಜೊತೆಗೆ ಕೂಡ ಸೆಟ್ ಆಗುತ್ತೆ, ಮ್ಯಾಗ್ನೆಟಿಕ್ ಕೇಸ್ ಇಲ್ಲ ಅಂದ್ರೂ ಕೂಡ ಸೆಟ್ ಆಗುತ್ತೆ. ಇದು ಇದಕ್ಕೆ ಸೆಟ್ ಮಾಡಿಕೊಂಡು ಕೂಡ ಸೆಟ್ ಮಾಡ್ಬೋದು. ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಇವಾಗ ಮತ್ತೆ ಇದನ್ನು ರಿಮೂವ್ ಮಾಡಿದೆ. ಹ್ಞೂ ನೋಡಿ, ಈ ರೀತಿ ಡೈರೆಕ್ಟಾಗಿ ಫಿಕ್ಸ್ ಆಗಿಬಿಡುತ್ತೆ. ಕೂರಿಸಿದ ತಕ್ಷಣ ಇಲ್ಲಿ ಲೈಟ್ ಕೂಡ ಬ್ಲಿಂಕ್ ಆಯ್ತದು. ಇವಾಗ ನಾವು ಇದನ್ನು ಕೂರಿಸಿದ ತಕ್ಷಣ ಇದಕ್ಕೂ ನೋಡಿ ಲೈಟ್ ಬ್ಲಿಂಕ್ ಆಯಿತು, ಮತ್ತು ಇಲ್ಲಿ ಪರ್ಸೆಂಟೇಜ್ ಎಲ್ಲ ಶೋ ಆಗುತ್ತೆ. ಮ್ಯಾಗ್ನೆಟಿಕ್ ಕೇಸ್ ಜೊತೆಗೂ ಕೂರುತ್ತೆ, ಜೊತೆಗೆ ಇಲ್ಲದೇ ಇದ್ರೂ ಕೂಡ ಕೂರುತ್ತೆ. ಯಾವುದೇ ರೀತಿ ಇದ್ದರೂ ವಿಡಿಯೋ ಇದಾಗುತ್ತೆ. ಇವಾಗ ಜಸ್ಟ್ ನಾವು ವೀಡಿಯೋಸ್ನ ಸ್ಟಾರ್ಟ್ ಮಾಡ್ಬೋದು. ಇದರಲ್ಲಿರೋದು ಅದರಲ್ಲಿರೋದು ಎರಡರಲ್ಲೂ ಕೂಡ ಸೇರ್ಕೊಂಡ್ಬಿಟ್ಟು ವಿಡಿಯೋ ರೆಕಾರ್ಡಿಂಗ್ ಸ್ಟಾರ್ಟ್ ಆಗುತ್ತೆ. ಇದರಿಂದ ಅದು ಚಾರ್ಜ್ ಆಗುತ್ತೆ ಫಸ್ಟು, ಆಮೇಲೆ ನೆಕ್ಸ್ಟ್ ವಿಡಿಯೋ ರೆಕಾರ್ಡಿಂಗ್ ಆಗುತ್ತೆ. ಆ ರೀತಿ ಇದು ಕೆಲಸ ಮಾಡೋದು. ಇದೊಂದು ಲೆಕ್ಕಕ್ಕೆ ಪವರ್ ಬ್ಯಾಂಕ್ ಇದ್ದಾಗಿದ್ದು. ಇದರಲ್ಲೇ one twenty eight G B ಇದೆ. ಮತ್ತು ಇದರಲ್ಲಿ ವಾಯ್ಸ್ ಕೂಡ ನೋಡ್ಬೋದು. ಇಲ್ಲಿ ನಾಯ್ಸ್ ಇದನ್ನು ಕೊಟ್ಟಿದ್ದಾರೆ, ಮೈಕು. ಇದರಲ್ಲೂ ಕೂಡ ಮೈಕ್, ಇಲ್ಲೊಂದು ಮೈಕ್ ಇದೆ ಇದರಲ್ಲಿ. ಇಷ್ಟೇ ಸಾಕು. ಇದರಲ್ಲಿ ಯು ಎಸ್ ಬಿ ಕಾರ್ಡ್ ಹಾಕೋದೊಂದು, ಈ ಕಡೆ ಚಾರ್ಜಿಂಗ್ ಕೇಸ್ ಒಂದು, ಇನ್ನೊಂದು ಇದಕ್ಕೆ ಪವರ್ ಮೌಂಟ್ ಅಂತ ಎಂದು ಹೇಳಿದ್ನಲ್ಲ ಲಾಸ್ಟ್ ಟೈಮು, ಈ ಪವರ್ ಮೌಂಟ್ ಇದನ್ನು ಕೂಡ ಈ ರೀತಿ ಫಿಕ್ಸ್ ಮಾಡ್ಬೋದು ನಾವು. ಇಲ್ಲಿ ನೋಡಿ, ಇದಿಷ್ಟು ಕಂಪ್ಲೀಟ್ ಒಂದು ಸೆಟ್ಟು. ನೀವು ಏನೇ ಅಲ್ಲಾಡ್ಸಿದ್ರು ಕೂಡ, ಏನೇ ಇದು ಮಾಡಿದ್ರು ಕೂಡ ಇದು ಬೀಳೋದಿಲ್ಲ. ಈ ರೀತಿ ಕೇಸ್ ಇದನ್ನು ನಮಗೆ ಕೊಟ್ಟಿದ್ದಾನೆ. ಯಾವ ರೀತಿ ಇದೆ ಕ್ಯಾಮ್ರಾ ಅಂತಂದು ಹೇಳ್ಬಿಟ್ಟು ಹೇಳ್ಬೋದು. D J action power two ಇದು, ಸಾರಿ D J action two ಅಷ್ಟೇ, ಆದರೆ ಪವರ್ ಕಾಂಬೋ ಇದು. ಇದ್ರದ್ದು ಇವಾಗ ನಾನು ತರಿಸಿರೋ ಪ್ರೈಸ್ ಬಂದ್ಬಿಟ್ಟು ಫೋರ್ಟೀನ್ ತೌಸಂಡ್ ಏನೋ ಸಮಥಿಂಗ್ ಆಗಿದೆ ಅನ್ಕೊತೀನಿ. ಹಾಗಾಗಿ ಹೇಗಿದೆ ಅಂತಂದು ಹೇಳ್ಬಿಟ್ಟು ನಿಮ್ಮ ರಿವ್ಯೂ ಕೊಡಿ. ಮತ್ತು ಯಾರ್ಯಾರೆಲ್ಲ ಆ್ಯಕ್ಷನ್ ಕ್ಯಾಮ್ರಾ ಯೂಸ್ ಮಾಡ್ತಾ ಇದ್ದೀರಾ ಎಲ್ಲರೂ ಕೂಡ ತಿಳಿಸ್ಬೇಕು.